ಎಲ್ಲರಿಗೂ ನಮಸ್ಕಾರ. ಇತಿಹಾಸ ಪ್ರಸಿದ್ಧ ಮೂಡುಬಿದ್ರೆಯ ಪುತ್ತಿಗೆ ಸೋಮನಾಥೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಸಿಹಿ ಸುದ್ದಿ ನಮಗೆಲ್ಲರಿಗೂ ಗೊತ್ತಿರುವಂತಿದೆ. ನಾಳದು ಇಪ್ಪತ್ತೇಳರಿಂದ ಏಳು ತಾರೀಕಿನವರೆಗೆ ನಡೆಯತಕ್ಕಂಥ ಈ ಒಂದು ವಿಜೃಂಭಣೆಯ ಬ್ರಹ್ಮಕಲಶೋತ್ಸವದಲ್ಲಿ ಊರಿನ ಪರ ಊರಿನ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಬಹುಶಃ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಮುಗಿದು ಇವತ್ತು ತೊಂಬತ್ತೊಂಬತ್ತು ಭಾಗ ಸಂಪೂರ್ಣ ಆಗಿದೆ. ಇನ್ನೇನೋ ಒಂದು ಅಂಶದಷ್ಟು ಬಾಕಿ ಇದೆ, ಅದು ನಾಡದಿನ ಒಳಗೆ ಸಂಪೂರ್ಣಗೊಂಡು ಬಹುಶಃ ಅವಿಭಜಿತ ಜಿಲ್ಲೆಗಳಲ್ಲಿ ಇಷ್ಟೊಂದು ದೊಡ್ಡ ಸೋಮನಾಥೇಶ್ವರ ದೇವಸ್ಥಾನ ನೋಡಲಿಕ್ಕೆ ಸಿಕ್ಕುವುದು, ಶಿಲ್ಪಕಲೆ ಮತ್ತು ಶಿಲಾಮಯವಾಗಿ ನೋಡಲಿಕ್ಕೆ ಸಿಕ್ಕುವಂಥದ್ದು ನಮಗೆ ಬಹಳ ಅಪರೂಪ. ಅಂಥ ಒಂದು ದೇವಸ್ಥಾನ ಚೌಟರ ಅರಮನೆಯ ಅರಸು ಮನೆತನದ ಆಡಳಿತದಲ್ಲಿ ಒಳಪಡುವಂಥ ಈ ದೇವಸ್ಥಾನದ ಈಗಿನ ಆಡಳಿತ ನಡೆಸುವವರು ಕುಲದೀಪ್ ಚೌಟರು. ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಅವರ ಮೇಲ್ವಿಚಾರಣೆಯಲ್ಲಿ ಎಲ್ಲ ಭಕ್ತಾದಿಗಳು ಈ ಭಾಗದ ಬಹುಶಃ ಹದಿನೆಂಟು ಮಾಗನೆ ಎಪ್ಪತ್ತೇಳು ಗ್ರಾಮಗಳು ಸೇರಿಕೊಂಡು ಇಷ್ಟೊಂದು ದೊಡ್ಡ ಮಾಗನೆ ಮತ್ತು ಗ್ರಾಮಗಳನ್ನು ಒಳಗೊಂಡಂತಹ ದೇವಸ್ಥಾನ ಬಹಳ ವಿರಳ. ಅಂತಹ ಸಂದರ್ಭದಲ್ಲಿ ಇಂಥೊಂದು ದೊಡ್ಡ ಒಂದು ಧಾರ್ಮಿಕ ಕಾರ್ಯಕ್ರಮ ಬೇರೆ ಬೇರೆ ರೀತಿಯ ಈ ಏಳೆಂಟು ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಧಾರ್ಮಿಕ ಸಭೆಗಳು ನಡೆಯಲಿಕ್ಕಿದೆ. ಇಪ್ಪತ್ತೆಂಟಕ್ಕೆ ಹೊರಕಾಣಿಕೆ ನಮ್ಮ ಅರಮನೆಯ ಮುಂದಿನಿಂದ ಬರಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಹಾಗೇನೆ ಬೇರೆ ಬೇರೆ ಭಾಗಗಳಿಂದ ಬೇರೆ ಬೇರೆ ದಿನಗಳಲ್ಲಿ ಒಂದನೇ ತಾರೀಕಿಗೆ ಬಹುಶಃ ಈ ಭಾಗದಿಂದ ನಮ್ಮ ನಿಡ್ಡೋಡಿ, ಕಲ್ಲಮುನ್ಕೂರು, ಕಟೀಲು ಈ ಭಾಗದಿಂದ ಹೊರೆ ಕಾಣಲಿಕ್ಕೆ ಬರಲಿಕ್ಕಿದೆ. ಹಾಗೇನೆ ಬರುವಾಗ ನಾವು ಈಗಾಗಲೇ ಒಂದು ಸಂಪಿಗೆಯಲ್ಲಿ ನೂತನವಾದಂತಹ ರಾಜಗೋಪುರವನ್ನ, ಸೋಮನಾಥೇಶ್ವರ ಗೋಪುರವನ್ನ ಮಾಡಿಸಿದ್ದೇವೆ, ದಾನಿಗಳ ಸಹಾಯದಿಂದ ಮಾಡಿಸಿದ್ದೇವೆ, ಅದರ ಲೋಕಾರ್ಪಣೆಗೊಳ್ಳಿಕ್ಕಿದೆ. ಅದೇ ರೀತಿಯಲ್ಲಿ ನಮಗೆ ಬರುವಾಗ ದಾರಿಯಲ್ಲಿ ಸ್ವಲ್ಪ ದೇವಸ್ಥಾನದ ಮುಂಭಾಗ ಸೇತುವೆಯ ಇಕ್ಕಟ್ಟಿತ್ತು, ಅದನ್ನು ಸಹ ಈ ಸಂದರ್ಭದಲ್ಲಿ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಆ ದೇವರು ಸೋಮನಾಥೇಶ್ವರ ದೇವರ ಅನುಗ್ರಹದಿಂದ ಅದು ಸಹ ಒಂದು ಒಳ್ಳೆಯ ನೂತನವಾದಂತಹ ಸೇತುವೆ ಆಗಿ ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಳ್ಳೆಯ ರೀತಿಯ ವ್ಯವಸ್ಥೆ ಆಗಿದೆ, ಅದು ಸಹ ಲೋಕಾರ್ಪಣೆಗೊಳ್ಳಿಕ್ಕಿದೆ. ಅದೇ ರೀತಿಯಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಬಹುಶಃ ವಿಶಾಲವಾದಂತಹ ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಹ ಬೇರೆ ಬೇರೆ ಭಾಗಗಳಲ್ಲಿ ಇವತ್ತು ವ್ಯವಸ್ಥೆಗೊಳಿಸಿದ್ದಾರೆ ಸಂಬಂಧಪಟ್ಟ ನಮ್ಮ ಆಡಳಿತ. ಆದ್ದರಿಂದ ಎಲ್ಲರೂ ಯಾವುದೇ ರೀತಿಯ ಇಲ್ಲಿ ಕುಂದು ಕೊರತೆ ನಿಮಗೆ ಇರ್ಲಿಕ್ಕಿಲ್ಲ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸೋಮನಾಥೇಶ್ವರನ ಅನುಗ್ರಹಕ್ಕೆ ತಾವೆಲ್ಲರೂ ಪಾತ್ರರಾಗಬೇಕು. ಇದಕ್ಕೆ ಬಹುಶಃ ತುಳುವಿನಲ್ಲಿ ಪುತ್ತಿಗೆಗೆ ಪುತ್ತೆ ಅಂತ ಹೇಳ್ತಾರೆ. ಪುತ್ತೆದ ಈ ಒಂದು ಬ್ರಹ್ಮಕಲಶೋತ್ಸವಕ್ಕೂ ನಮ್ಮ ಮಾತೆಲ್ಲ ಬತ್ತದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಲ್ತು ಕೊರಡು. ಸೋಮನಾಥೇಶ್ವರನ ದೇವರನ್ನ ಪ್ರಸಾದನ ಸ್ವೀಕಾರ ಮಲ್ತದ್ದು ಈ ಕಾರ್ಯಕ್ರಮ ಬಾರಿ ಅಭೂತಪೂರ್ವವಾದ ಬಹುಶಃ ಈತಿನಂಗೆ ಆತಿಜಿ ನಾನು ಆಯರೆಜ್ಜಿ ಪಂಪನ ರೀತಿಡು ಸೋಮನಾಥೇಶ್ವರನ ಬ್ರಹ್ಮಕಲಶೋತ್ಸವ ನಡಪನ್ನು ನಮ್ಮ ಮಾತೆಲ್ಲ ಹೊರಕಾಣಿಕೆಪ್ಪು ಬ್ರಹ್ಮಕಲಶೋತ್ಸವ ಪ್ರತಿಯೊಂದು ಕಾರ್ಯಕ್ರಮಗಳ ಭಾಗವಹಿಸೋದು ಧಾರ್ಮಿಕ ಕಾರ್ಯಕ್ರಮಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಮಾತೆಲ್ಲ ಪಾಲುದಾರ ಬರ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಮಲ್ತು ಕೊಡೊಂದು ಪಣೊಂದು ಎನ್ನ ಪಾತ್ರೆಯನ್ನು ಸೋಮನಾಥೇಶ್ವರನ ಪಾದಕಮಲಗ ಅರ್ಪಣೆ ಮಲ್ಪೆ ಸೊಲ್ಮೆಲ್.